Audio Jungle.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
We want We want We want
Justice. Justice. Justice.
ಜಾಗ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ.
ನ್ಯಾಯಾಲಯಕ್ಕೆ ಜಾಗ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಆಗಲಿ.
ಒಗ್ಗಟ್ಟಿರಲಿ.
ಏನೇ ಆಗಲಿ.
ಒಗ್ಗಟ್ಟಿರಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
We want We want
Justice. Justice.
Tej Prabhu ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕಾಗವಾಡ ಪಟ್ಟಣದಲ್ಲಿ ಹೊಸದಾಗಿ ಸ್ಥಾಪನೆಯಾದ ಸಿವಿಲ್ ಜಡ್ಜ್ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯದ ಕಟ್ಟಡದ ಜಾಗ ಹಸ್ತಾಂತರಿಸುವ ಮತ್ತು ಮಂಜೂರಾತಿಗೋಸ್ಕರ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನ್ಯಾಯವಾದಿಗಳ ಸಂಘ ಪ್ರಾರಂಭಿಸಿದ್ದಾರೆ. ನ್ಯಾಯವಾದಿಗಳ ಸಂಘ ಕಾಗವಾಡ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಸನ್ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೊಸದಾಗಿ ಸ್ಥಾಪನೆಯಾದ ಸಿವಿಲ್ ಜಡ್ಜ್ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯವು ಕಾಗವಾಡ ಪಟ್ಟಣದ ಎ ಪಿ ಎಂ ಸಿ ಗೋಡೌನದಲ್ಲಿ ಬಾಡಿಗೆ ಆಧಾರದ ಮೇಲೆ ಪ್ರಾರಂಭವಾಗಿದ್ದು, ಸದರಿ ಎ ಪಿ ಎಂ ಸಿಯವರಿಗೆ ಸಂಬಂಧಿಸಿದ ಕಾಗವಾಡ ತಾಲೂಕಾ ಪೈಕಿ ಕಾಗವಾಡ ಗ್ರಾಮದ ರಿಸಾ ನಂಬರ್ ಎರಡನೆಯದ ಕ್ಷೇತ್ರದ ಹತ್ತು ಎಕರೆ ಇಪ್ಪತ್ತೈದು ಗುಂಟೆ ಹದಿನೈದು ಆನೆ ಐವತ್ತು ಪೈಸೆನೆದ್ದರ ಪೈಕಿ ಮೂರು ಎಕರೆ ಪೂರ್ವ ಬಾಜುವಿನ ಜಮೀನನ್ನು ಮಂಜೂರು ಮಾಡಿ ಮತ್ತು ಮೂರು ಎಕರೆ ಕ್ಷೇತ್ರದಲ್ಲಿ ಸಿವಿಲ್ ಜಡ್ಜ್ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯದ ಕಟ್ಟಡ ಮತ್ತು ವಕೀಲರ ಭವನ ಕಟ್ಟಡ ಹಾಗೂ ನ್ಯಾಯಾಧೀಶರ ವಸತಿ ಗೃಹಗಳ ನಿರ್ಮಾಣಕ್ಕಾಗಿ ಜಾಗವನ್ನು ಮಂಜೂರಾತಿಗೋಸ್ಕರ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನ್ಯಾಯವಾದಿಗಳ ಸಂಘ ಪ್ರಾರಂಭಿಸಿದ್ದಾರೆ. ಸರ್ಕಾರದಲ್ಲಿ ಮನವಿ ಮಾಡಿಕೊಂಡು ಈ ಒಂದು ಜಾಗವನ್ನು ಮಂಜೂರಾತಿ ಮಾಡ ಮಾಡಿಕೊಡಬೇಕಂತ ಅವರು ಮನವಿ ಮಾಡಿಕೊಂಡಿರುತ್ತಾರೆ. ಉಪಸ್ಥಿತಿ ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಕಾಗವಾಡ, ಪಿ ಎ ಮಾನಿ, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷರು ಬಿ ಎ ಮಗ್ದುಮ್, ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಎಂ ಜಿ ವಡ್ಡರ್, ನ್ಯಾಯವಾದಿಗಳ ಸಂಘದ ಸದಸ್ಯರು, ಪದಾಧಿಕಾರಿಗಳು, ಬೆಂಬಲಿಗರು ಈ ಒಂದು ಧರಣಿಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Kagwad.
ಸುಮಾರು ವರ್ಷಗಳಾಗಿತ್ತು. ಅದರಂತೆ ಕಾಗವಾಡ ತಾಲೂಕಿಗೆ ಹೊಸದಾಗಿ ನ್ಯಾಯಾಲಯ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಸ್ಥಾಪನೆಯಾಗಿ ಕಾಗವಾಡ ಎ ಪಿ ಎಂ ಸಿ ಆವರಣದಲ್ಲಿ ಬಾಡಿಗೆ ರೂಪದ ಆಧಾರದಲ್ಲಿ ಕಾರ್ಯಪ್ರವೃತ್ತಿಯನ್ನು ನಡೆಸುತ್ತಿದ್ದು, ಅದರಂತೆ ನ್ಯಾಯಾಲಯ ಸ್ಥಾಪನೆಯಾದಾಗಿನಿಂದ ಇಲ್ಲಿಯವರೆಗೆ ಈ ಹಿಂದಿನ ಸರ್ಕಾರಕ್ಕಾಗಲಿ ಈಗಿನ ಸರ್ಕಾರಕ್ಕೆ ಸುಮಾರು ಬಾರಿ ಈ ಹಿಂದಿನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಈಗಿನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಂಘದ ಸದಸ್ಯರು ಎಷ್ಟೇ ಸಲ ಮನವಿಯನ್ನು ನೀಡಿದರೂ ಈ ಸರ್ಕಾರ ಆಗಲಿ ಹಿಂದಿನ ಸರ್ಕಾರ ಆಗಲಿ ನಮ್ಮ ನ್ಯಾಯಾಲಯಕ್ಕೆ ಯಾವುದೇ ರೀತಿಯ ಸ್ಥಳಾವಕಾಶವನ್ನು ಮಂಜೂರಾತಿ ಮಾಡಿರುವುದಿಲ್ಲ. ಈಗಿರುವ ನ್ಯಾಯಾಲಯದ ಸ್ಥಳವು ಯಾವುದೇ ಮೂಲಭೂತ ಸೌಕರ್ಯವನ್ನು ಹೊಂದಿರುವುದಿಲ್ಲ ಹಾಗೂ ಇಲ್ಲಿ ಬರುವ ಕಕ್ಷಿದಾರರಿಗೆ, ನ್ಯಾಯವಾದಿಗಳಿಗೆ, ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸುಸಜ್ಜಿತವಾದ ವ್ಯವಸ್ಥೆ ಇಲ್ಲಿ ಇರುವುದಿಲ್ಲ. ನಮ್ಮ ನ್ಯಾಯವಾ ನ್ಯಾಯವಾದಿ ಸಂಘದ ಸದಸ್ಯರ ಬೇಡಿಕೆ ನ್ಯಾಯಾಲಯದ ಸ್ಥಳ ಮಂಜೂರಾತಿ ಆಗುವವರೆಗೆ ನಿರಂತರ ಹೋರಾಟ ಮುಂದುವರಿಯುತ್ತದೆ ಅಂತ ಈ ಮಾಧ್ಯಮದ ಮೂಲಕ ಕೇಳಿಕೊಳ್ಳುತ್ತೇನೆ. ಸರ್ಕಾರಕ್ಕೆ ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಸಾಕಷ್ಟು ಬಾರಿ ಮನವಿಯನ್ನ ಸಲ್ಲಿಸಿದ್ದೀವಿ. ನಾವು ಸರ್ಕಾರಕ್ಕೆ ಅಂದರೆ ಈಗಿನ ಮುಖ್ಯಮಂತ್ರಿಗಳಿಗೆ, ಎ ಪಿ ಎಂ ಸಿ ಸಚಿವರಿಗೆ, ಕಾನೂನು ಸಚಿವರಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿದ್ರು ಸಹ ಇಲ್ಲಿಯವರೆಗೆ ಯಾವುದೇ ರೀತಿಯ ಸ್ಪಂದನೆಯನ್ನು ನೀಡದೆ ಅಸಡ್ಡೆಯನ್ನು ತೋರಿಸುತ್ತಿದ್ದು, ಮನವಿಗಳಿಗೆ ಯಾವುದೇ ರೀತಿಯ ಸ್ಪಂದನೆಯನ್ನ ನೀಡದೇ ಇರುವುದರಿಂದ ನಾವು ನ್ಯಾಯವಾದಿಗಳ ಸಂಘದ ಸದಸ್ಯರು ಜಾಗದ ಮಂಜೂರಾತಿಗಾಗಿ ಅನಿರ್ದಿಷ್ಟವಾಗಿ ಹೋರಾಟವನ್ನ ಮುಂದುವರಿಸುತ್ತಿದ್ದೇವೆ.
ನ್ಯಾಯಾಲಯ ಕಟ್ಟಡಕ್ಕೆ ಜಾಗ ನೀಡುವ ಸರ್ಕಾರಕ್ಕೆ, ಕಾಗವಾಡ ನ್ಯಾಯಾಲಯ ನ್ಯಾಯಾಲಯ ಕಟ್ಟಡಕ್ಕೆ ಜಾಗ ನೀಡುವ ಸರ್ಕಾರಕ್ಕೆ ಬೇಕೇ ಬೇಕು. We want ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
We want We want We want
Justice, justice, justice.
ಜಾಗ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ,
ನ್ಯಾಯಾಲಯಕ್ಕೆ ಜಾಗ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ನ್ಯಾಯ ಬೇಕು, ನ್ಯಾಯ ಬೇಕು. Justice, justice.